ಗ್ಯಾಸ್ ಸಿಲಿಂಡರ್ನಿಂದ ತಪ್ಪಿದ ಭಾರೀ ಅನಾಹುತ. ಅರಸೀಕೆರೆ ನಗರದ ಚೌಡೇಶ್ವರಿ ಬಡಾವಣೆಯ ರಮೇಶ್ ಎಂಬುವರ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಬದಲಾಯಿಸಲು ಹೋದಾಗ ಸಿಲಿಂಡರ್ನ ಒಳಭಾಗದಲ್ಲಿ ಇರುವ ಪಿನ್ ಓಪನ್ ಆಗಿ ಗ್ಯಾಸ್ ಲೀಕೇಜ್ ಉಂಟಾಗಿತ್ತು. ತಕ್ಷಣ ಗ್ಯಾಸ್ ಸಿಲಿಂಡರ್ ಅನ್ನು ಮನೆಯಿಂದ ಆಚೆ ತಂದು ಇಟ್ಟರು, ಏನೇ ಮಾಡಿದರೂ ಗ್ಯಾಸ್ ಹೊರಬರುವುದನ್ನು ತಡೆಯಲು ಆಗಲಿಲ್ಲ. ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಜನರು ಆತಂಕದಲ್ಲಿ ಇದ್ದರು.
ಫಸ್ಟ್ ಹಾಕ್ತು.
ಹಾಂ, ಹೇಳಿ ಹೇಳಿ.
ಸಿಲಿಂಡ್ರ್ ಖಾಲಿ ಆಯಿತು. ತಗೊಂಡೋಗಿ ಎಗ್ಲೆಟ್ ತೆಗೆದು ಇದಕ್ಕೆ ಹಾಕಕ್ಕೆ ಹೋದಾಗ ಎಗ್ಲೆಟ್ರ್ ತುದಿ ಮುರ್ಕಂತು, ಇದ್ರ ಒಳಗೆ ಪಿನ್ನು ಕಿತ್ಕೊಂಡು ಹಂಗೆ ವಾಪಸ್ ಗ್ಯಾಸ್ ಓಪನ್ ಆಗ್ಬಿಟ್ಟು ಅಷ್ಟೊತ್ತಿಗೆ ಹೊರಗೆ ತಗೊಂಬಂದು ಚರಂಡಿ.
ಗ್ಯಾಸು ಇದು. ಹೊಸ ಸಿಲಿಂಡ್ರು ಓಪನ್.
ಹೊಸ ಹೊಸ ಸಿಲಿಂಡ್ರು ಓಪನ್ ಇರೋದು.
ಹೊಸ ಸಿಲಿಂಡರ್ ಓಪನ್ ಮಾಡಕ್ ಹೋದಾಗ.
ಹ್ಞೂ, ಹೊಸ ಸಿಲಿಂಡ್ರು ಓಪನ್ ಮಾಡಕ್ಕೆ ಹೋದಾಗ ಆ ಥರ ಇರೋದು.
ನಿಮ್ಮ ಹೆಸರೇನು?
ರಮೇಶ ಅಂತ.